ನಮಸ್ಕಾರ. ವಿಂಡೀಸ್ ಗೆದ್ದ ಮೇಲೆ ಅಂಕಪಟ್ಟಿಯಲ್ಲಿ ಆಯಿತು ದೊಡ್ಡ ಬಿರುಗಾಳಿ. ಹೀಗಿದೆ ನೋಡಿ ಟಿ ಟ್ವೆಂಟಿ ವಿಶ್ವಕಪ್ನ ಈ ಬಾರಿಯ ಹೊಸ points table. ಅರೆ ವಿಂಡೀಸ್ ಗೆದ್ದ ಮೇಲೆ ಏನಾಯಿತು, ಇನ್ನು ಅಂಕಪಟ್ಟಿ ಯಾವ ಥರ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಬರ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಬಾರಿ ನೀವು ಟೀಮ್ ಇಂಡಿಯಾ ವಿಶ್ವಕಪ್ನಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆಯೋ ಇಲ್ಲವೋ ಅಂತ ನಿಮಗೆ ಅನಿಸುತ್ತದೆಯೋ ಇಲ್ಲವೋ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಇಂಗ್ಲೆಂಡ್ ವಿರುದ್ಧ ಐತಿಹಾಸಿಕ ಗೆಲುವು ದಾಖಲಿಸುವ ಮುಖಾಂತರ ವೆಸ್ಟ್ ಇಂಡೀಸ್ ತಂಡ ಈ ಬಾರಿ ಅಂಕಪಟ್ಟಿಯಲ್ಲಿ ದೊಡ್ಡ ಕೋಲಾಹಲವನ್ನೇ ಸೃಷ್ಟಿ ಮಾಡಿತು. ಹಾಗಾದರೆ ಈ ಒಂದು ವಿಶ್ ವಿಶ್ವಕಪ್ನಲ್ಲಿ ವೆಸ್ಟ್ ಇಂಡೀಸ್ ಮತ್ತು ಇಂಗ್ಲೆಂಡ್ ಪಂದ್ಯದ ಬಳಿಕ ಅಂಕಪಟ್ಟಿ ಯಾವ ಥರ ಇದೆ, ಯಾರಿಗೆ ಲಾಭ ಮತ್ತು ಯಾರಿಗೆ ನಷ್ಟ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ಏನಪ್ಪ ಅಂದರೆ ವೆಸ್ಟ್ ಇಂಡೀಸ್ ತಂಡ ನಿನ್ನೆ ಭರ್ಜರಿಯಾದ ಗೆಲುವು ದಾಖಲಿಸುವ ಮುಖಾಂತರ ಈ ಒಂದು ಪಂದ್ಯದಲ್ಲಿ ಟಾಪ್ ಒನ್ ಇದೆ. ಇದರ ನೂರ ತೊಂಬತ್ತೇಳು ರನ್ಗಳ ಗುರಿಯನ್ನು ಇಂಗ್ಲೆಂಡ್ ತಂಡಕ್ಕೆ ಮೊದಲು ಬ್ಯಾಟ್ ಮಾಡಿ ವೆಸ್ಟ್ ಇಂಡೀಸ್ ತಂಡ ನೀಡಿತ್ತು. ಬಟ್ ಇಂಗ್ಲೆಂಡ್ ತಂಡ ಮೂವತ್ತು ರನ್ಗಳ ಹೀನಾಯ ಸೋಲು ಅನುಭವಿಸುವ ಮುಖಾಂತರ ಈ ಒಂದು ವಿಶ್ವಕಪ್ನಲ್ಲಿ ಮೊದಲ ಸೋಲನ್ನು ಅನುಭವಿಸಿತು. ಹಾಗಾದರೆ ಈ ಬಳಿಕ ಅಂಕಪಟ್ಟಿ ಯಾವ ಥರ ಇದೆ ಅಂತ ಕೇಳ್ತಾ ಹೋದರೆ ನೋಡ್ಬೋದು. ಇನ್ನು Group c ಯ ಅಂಕಪಟ್ಟಿ ನೋಡ್ತಾ ಬರೋದಾದರೆ ವೆಸ್ಟ್ ಇಂಡೀಸ್ ತಂಡ ಎರಡು ಪಂದ್ಯಾಡಿ ಎರಡು ಗೆದ್ದು ನಾಲ್ಕು ಅಂಕ ಸಂಪಾದಿಸಿ plus one point six two five ಇವರ ನೆಟ್ ರನ್ ರೇಟ್ ಆದರೆ ನಂಬರ್ ಒನ್ ಇವರಿದ್ರೆ ಎರಡನೇ ಸ್ಥಾನದಲ್ಲಿ scotland ಇದೆ. scotland ಕೂಡ ಎರಡು ಆಡಿ ಒಂದು ಗೆದ್ದು ಒಂದು ಸೋತಿದೆ. ನಂಬರ್ ತ್ರೀಲಿ ಇಂಗ್ಲೆಂಡ್ ತಂಡ ಎರಡು ಪಂದ್ಯ ಆಡಿ ಒಂದು ಗೆದ್ದು ಒಂದು ಸೋತರೆ ನೇಪಾಳ ಒಂದು ಪಂದ್ಯ ಆಡಿ ಒಂದು ಸೋತಿದೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ನೇಪಾಳ ಇದ್ದರೆ ಐದನೇ ಸ್ಥಾನದಲ್ಲಿ ಇಟಲಿ ತಂಡ ಒಂದು ಪಂದ್ಯ ಆಡಿ ಒಂದು ಸೋತಿದೆ. ಬಟ್ ಇಲ್ಲಿ ವೆಸ್ಟ್ ಇಂಡೀಸ್ ತಂಡಕ್ಕೆ ಇದು ಲಾಭ ಮತ್ತು ವರದಾನವಾದರೆ ಇಂಗ್ಲೆಂಡ್ ತಂಡಕ್ಕೆ ಇದು ಸಂಕಷ್ಟ. ಯಾಕಂದರೆ ಇಂಗ್ಲೆಂಡ್ ತಂಡ ಇನ್ನೂ ಕೂಡ scotland ತಂಡದ ವಿರುದ್ಧ ಒಂದು ಪಂದ್ಯ ಆಡಬೇಕು. ಅಲ್ಲಿ ಇನ್ ಕೇಸ್ ಆದರೂ ಇಂಗ್ಲೆಂಡ್ ತಂಡ ಸೋಲ್ತಂದರೆ scotland ಮತ್ತು ವೆಸ್ಟ್ ಇಂಡೀಸ್ ತಂಡ super eight ಗೆ ಅರ್ಹತೆ ಪಡೆಯುವ ಸಾಧ್ಯತೆ ಇದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ.